ಸವದಿ ಬರ್ತ್ಡೇ ಬ್ಯಾನರ್ನಲ್ಲಿ ಕಾಂಗ್ರೆಸ್ ಚಿಹ್ನೆ ಮಾಯವಾಗಿದೆ. ಫೆಬ್ರವರಿ ಹದಿನಾರರಂದು ಲಕ್ಷ್ಮಣ್ ಸವದಿ ಹುಟ್ಟುಹಬ್ಬ ಹಿನ್ನೆಲೆಯಲ್ಲಿ ATHANI ಪಟ್ಟಣದಲ್ಲಿ ಸವದಿ ಬ್ಯಾನರ್ಗಳು ರಾರಾಜಿಸ್ತಾ ಇರುವಂಥದ್ದು. ಆಪ್ತರು, ಕೈ ಮುಖಂಡರು, ಉದ್ಯಮಿಗಳಿಂದ ಶುಭಾಶಯ ಕೋರಲಾಗಿದೆ. ಈ ಒಂದು ಶುಭಾಶಯದ ಬ್ಯಾನರ್ನಲ್ಲಿ ಇಲ್ಲ ಕೈ ಚಿಹ್ನೆ. ಸವದಿ BJP ಸೇರ್ತಾರೆಂಬ ಚರ್ಚೆ ಬಗ್ಗೆ ಮತ್ತಷ್ಟು ಕುತೂಹಲ ಹೆಚ್ಚಾಗಿದೆ. ಕಾಂಗ್ರೆಸ್ನಿಂದ ಹಾಕಿದ್ರೆ ಅಂತರ ಕಾಯ್ದುಕೊಂಡ್ರ ಸವದಿ. ಶೆಟ್ಟರ್ ಬಳಿಕ ಲಕ್ಷ್ಮಣ್ ಸವದಿ BJP ಸೇರ್ಪಡೆಯಾಗ್ತಾರೆ ಎನ್ನುವಂತಹ ಸಾಕಷ್ಟು ಪ್ರಶ್ನೆಗಳು ಇಲ್ಲಿ ಉದ್ಭವವಾಗಿದೆ. ಇದೀಗ ಸವದಿ BJP ಗೆ ಸೇರ್ತಾರೆ ಎನ್ನುವ ಮಾತಿಗೆ ಇದು ಪುಷ್ಟಿ ನೀಡಿದಂತಿದೆ. ಎಸ್, ATHANI ಶಾಸಕ ಲಕ್ಷ್ಮಣ್ ಸವದಿಯವರ ಜನ್ಮದಿನ ಅಂಗವಾಗಿ ATHANI ಪಟ್ಟಣದಲ್ಲಿ ಬ್ಯಾನರ್ಗಳನ್ನ ಅಳವಡಿಸಲಾಗಿರುವಂಥದ್ದು. ಆದ್ರೆ ಈ ಒಂದು ಬ್ಯಾನರ್ನಲ್ಲಿ ಕಾಂಗ್ರೆಸ್ ಚಿಹ್ನೆ ಮಾಯವಾಗಿದ್ದು ರಾಜಕೀಯ ವಲಯದಲ್ಲಿ ಹಲವು ಚರ್ಚೆಗೆ ಗ್ರಾಸವಾಗಿದೆ. ಫೆಬ್ರವರಿ ಹದಿನಾರರಂದು ಲಕ್ಷ್ಮಣ್ ಸವದಿ ಅವರ ಹುಟ್ಟುಹಬ್ಬ ಇರುವಂತದ್ದು. ಈ ಒಂದು ಹಿನ್ನೆಲೆಯಲ್ಲಿ ಆಪ್ತರು, ಕೈ ಮುಖಂಡರು ಹಾಗೆಯೇ ಉದ್ಯಮಿಗಳಿಂದ ಶುಭಾಶಯದ ಬ್ಯಾನರ್ಗಳನ್ನ ATHANI ಪಟ್ಟಣದಾದ್ಯಂತ ಅಳವಡಿಸಲಾಗಿದೆ. ಆದ್ರೆ ಈ ಒಂದು ಬ್ಯಾನರ್ಗಳಲ್ಲಿ ಕೈ ಚಿಹ್ನೆ ಇಲ್ಲದಿರುವುದು ಸವದಿ BJP ಗೆ ಸೇರ್ತಾರೆಂಬ ಚರ್ಚೆ ಬಗ್ಗೆ ಮತ್ತಷ್ಟು ಕುತೂಹಲ ಮೂಡಿಸಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಾರದು. ಕಾಂಗ್ರೆಸ್ನಿಂದ ಅಂತರ ಕಾಯ್ದುಕೊಂಡ್ರ ಹಾಕಿದ್ರೆ ಸವದಿ, ಜಗದೀಶ್ ಶೆಟ್ಟರ್ ಬಳಿಕ ಲಕ್ಷ್ಮಣ್ ಸವದಿ BJP ಸೇರ್ತಾರೆ ಎನ್ನುವ ಮಾತಿಗೆ ಇದು ಪುಷ್ಟಿ ಸಿಕ್ಕಿದಂತಾಗಿದೆ. ವರದಿ ರಂಜಾನ್ ಮುಜಾವರ್, ಎಬಿ ನ್ಯೂಸ್ ಮುಖ್ಯಸ್ಥರು.